ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಇನ್ನೊಂದು ದುಃಖದ ಒಂದು ವಿಷಯ. ಏನು ದುಃಖ ಅಂದರೆ, ಇಲ್ಲಿ ಫೋಟೋದಲ್ಲಿ ಕಾಣಿಸ್ತಿದಾರಲ್ಲ ಅವ್ರು ಬೇರೆ ಯಾರೂ ಅಲ್ಲ, ನಮ್ಮ ರಘುವೀರ್ ಸರ್ ಅವರ ಸ್ವಂತ ಅಣ್ಣ, ಹಿರಿಯ ಅಣ್ಣ ಎಂ ಗೋವಿಂದನ ಎಂ ಗೋವಿಂದರಾಜ್ ಅಂತ. ನಮ್ಮ ರಘುವೀರ್ ಸರ್ ಇವರಿಬ್ಬರು ಯಾವಾಗೂ ಒಟ್ಟಿಗೆ ಜೊತೆಲಿ ಇರ್ತಾ ಇದ್ರು. ಇವರು ಸಹ ರಘುವೀರ್ ಸರ್ ಅವರಿಬ್ಬರು ಸೇರ್ಕೊಂಡು ಒಂದು ಸಿನಿಮಾ ಕೂಡ ನಟನೆ ಮಾಡಬೇಕು, ಆ್ಯಕ್ಟ್ ಮಾಡಬೇಕಂತ ಒಂದು ಪ್ರಾಜೆಕ್ಟ್ ಎಲ್ಲ ರೆಡಿ ಆಗಿತ್ತು ಇವ್ರದ್ದೇ ಪ್ರೊಡಕ್ಷನಲ್ಲಿ. ಇಬ್ ಇಬ್ಬರು ಹೀರೋ, ಅಣ್ಣ ತಮ್ಮ ಇಬ್ಬರು ಹೀರೋ ಆಗಿ ಮಾಡ್ಬೇಕಂತ ಒಂದು ಟೈಮಲ್ಲೆಲ್ಲ ಸ್ಕ್ರಿಪ್ಟ್ ಎಲ್ಲ ರೆಡಿಯಾಗಿ ಇಡೀ ಗಾಂಧಿನಗರದಲ್ಲಿ ಒಂಥರ ಅದೇನು ಹೇಳ್ತೀವಿ, ಸೊಂದಿ ಸೊಂದಿಲೆಲ್ಲ ಒಂದು ಒಂಥರ ಮೌತ್ ಟಾಕ್ನ ಸೃಷ್ಟಿ ಮಾಡಿದರು. ಬಟ್ ಕೆಲವೊಂದು ಕಾರಣದಿಂದ ಆವಾಗ ಮಾಡೋಕ್ಕಾಗಿಲ್ಲ. ಬೇರೆಯವ್ರು ಯಾರೂ ಅಲ್ಲ, ನೀವೆಲ್ಲರೂ ಅಂಬರ ಚುಂಬಿತ ಪ್ರೇಮ, ಓ ಮೇಘವೇ ಸಾಂಗ್ ಎಲ್ಲ ಕೇಳ್ತಿರಲ್ವ, ಶೃಂಗಾರ ಕಾವ್ಯ ಚಿತ್ರ. ಆ ಶೃಂಗಾರ ಕಾವ್ಯ ಸಿನಿಮಾಗೆ ಇವರೇ ಅನ್ನದಾತರು, ಇವರೇ ನಿರ್ಮಾಪಕರು. ಇವರು ನಿರ್ಮಾಪಕರು ಯಾವ ಥರ ಅಂದರೆ ಸ್ವಂತ ರಘುವೀರ್ ಸರ್ ಅವರ ಅಣ್ಣ. ಹಾಗಾಗಿ ಇವರ ವಿಷಯ ತುಂಬ ಹೇಳೋದಿದೆ. ಲಾಸ್ಟ್ ಲಾಸ್ಟ್ ಮೂಮೆಂಟಲ್ಲಿ ನಾನು ಗೋವಿಂದಣ್ಣ ತುಂಬ ಕ್ಲೋಸ್ ಆಗಿದ್ವಿ. ಆಮೇಲೆ ಶೃಂಗಾರ ಕಾವ್ಯ ಮತ್ತು ಚೈತ್ರದ ಪ್ರೇಮಾಂಜಲಿ ರೀ ರಿಲೀಸ್ ಮಾಡಬೇಕಂತ ಸಹ ಪ್ಲ್ಯಾನ್ ಮಾಡಿದ್ವಿ. ವಿಧಿ ಏನೂ ಮಾಡೋಕ್ಕಾಗಲ್ಲ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹತ್ತನೇ ತಾರೀಕು ನವಂಬರ್ ತಿಂಗಳಲ್ಲಿ ನಿಧಾನರಾಗ್ತಾರೆ. ಹಾಗಾಗಿ ಮತ್ತೆ ನಮ್ಗೆ ಆ ಚೈತ್ರದ ಪ್ರೇಮಾಂಜಲಿ ಶೃಂಗಾರ ಕಾವ್ಯ ಸಿನಿಮಾ ನಮಗೆ ನನ್ನ ಕೈಯಲ್ಲಿ ರಿಲೀಸ್ ಮಾಡೋಕ್ಕಾಗಿಲ್ಲ. ಇವ್ರು ಬದುಕಿದ್ರೆ ಖಂಡಿತವಾಗ್ಲೂ ನಾವು ಅದನ್ನು ರೀ ರಿಲೀಸ್ ಮಾಡ್ತಾಯಿದ್ವಿ. ಆಮೇಲೆ ಇನ್ನೊಂದು ಆಸೆ ಇತ್ತು ಇವ್ರಿಗೆ, ತಮ್ಮ ಹೋದ್ಮೇಲೆ ಇಂಡಸ್ಟ್ರಿ ಒಳಗಡೆ ಮತ್ತೆ ಸಿನಿಮಾನ ನಿರ್ಮಾಣ ಮಾಡಿ ಮತ್ತೆ ಏನಾದರೂ ಮಾಡಬೇಕಂತ ಬಹಳ ಆಸೆ ಪಟ್ಟಿದ್ರು. ನಾನು ಕೂಡ ಹೇಳ್ತಾಯಿದ್ರು, ಒಳ್ಳೆ ಸ್ಕ್ರಿಪ್ಟ್ ಮಾಡು, ಒಳ್ಳೆ ಟೀಮ್ನ ರೆಡಿ ಮಾಡ್ಕೊ, ನಾನು ಪ್ರೊಡ್ಯೂಸ್ ಮಾಡ್ತೀನಂತ. ಬಟ್ ರಘುವೀರ್ ಸರ್ ಹೋದ್ಮೇಲೆ ಇವರು ಒಂಥರ ನಾನು ಒಂದು ಒಳ್ಳೆ ಬ್ಯಾಕ್ ಬೋನಾಗಿ ನಿಂತ್ಕೊಂಡಿದ್ರು. ಅಷ್ಟರಲ್ಲೇ ಹಿಂಗಾಯಿತು. ಹಾಗಾಗಿ ಈಗ ನನ್ನ ಹತ್ರ ಬರೀ ನೆನಪುಗಳು ಮಾತ್ರ ಉಳ್ಕೊಂಡಿದೆ. ಹಾಗಾಗಿ ನಾನು ಬೇರೆ ನನಗೆ ಏನು ಮಾಡ್ಬೇಕಂತ ಗೊತ್ತಿಲ್ಲದೆ ನಮ್ಮ ಗುರುಗಳು ಹೆಸರಲ್ಲಿ ನಾನು ಪ್ರತಿಭೋತ್ಸವ ಅಂತ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಪ್ರತಿಭೆ ನಿಮ್ಮದು, ಪ್ರೋತ್ಸಾಹ ನಮ್ಮದು ಅನ್ನೋದು. ಸದ್ಯಕ್ಕೆ ನನ್ಗೆ ಈ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಿ ಹೊಸ ಪ್ರತಿಭೆಗಳು ವೇದಿಕೆ ಕೊಟ್ಟು ಅವ್ರನ್ನ ಮುಂದೆ ತೊಗೊಂಬರೋದು ಅಷ್ಟೇ ನನಗೆ ಗೊತ್ತಿದೆ. ನನ್ನ ಕೈಲಿ ಎಷ್ಟು ಮಟ್ಟಕ್ಕೆ ಸಾಧ್ಯನೋ ಮಾಡ್ತೀನಿ. ದಯವಿಟ್ಟು ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ನನ್ನ ಮೇಲೆ ಇರಲಿ. ನಮಸ್ಕಾರ.